ಏನೇನು ಮಾಡಿದ್ರು, ಅಡಿಯಾರನ್ನು ಕೊಂಡ್ಕೊಂಡ್ರು, ಸ್ಥಳವನ್ನು, ಎಸ್ಟೇಟನ್ನು ಪರ್ಚೇಸ್ ಮಾಡಿದ್ದು 27 ಎಕರೆ. ನಂತರ ಲೈಬ್ರರಿಯನ್ನು ಓಪನ್ ಮಾಡಿದ್ದು, ಜಗತ್ ವಿಖ್ಯಾತವಾಗಿರ್ತಕ್ಕಂಥ ಲೈಬ್ರರಿನ ತೆರೆದಿದ್ದು. ನಂತರ ಅವರು ಬುದ್ಧಿಸಮ್ ಸಿಲೋನ್ಗೆ ಬೇರೆ ಬೇರೆ ದೇಶಗಳಿಗೆ ಹೋಗಿ ಬೌದ್ಧ ಮತವನ್ನು ಪುನಶ್ಚೇತನಗೊಳಿಸಿ ಗ್ರಂಥಗಳನ್ನು, ಬುದ್ಧಿಸ್ಟ್ ಕೆಟಸಿಸಮ್ ಅಂತಕ್ಕಂಥ ಒಂದು, ನಮಗೆ ಯಾವ ರೀತಿ ಭಗವದ್ಗೀತೆ ಇದೆಯೋ ಬುದ್ಧರಿಗೆ, ಬುದ್ಧಿಸಮ್ನವ್ರಿಗೆ ಸರಳವಾಗಿ ಅರ್ಥವಾಗ್ತಕ್ಕಂಥದ್ದು ಒಂದು ಗ್ರಂಥವನ್ನು ಬರೆದಿದ್ದು. ನಂತರ ಅವರಿಗೆ ಈ ಅಡಿಯಾರ್ ಬರೋಕ್ಕಿಂತ ಮೊದಲು ಅವ್ರಿಗೆ ಇನ್ನೊಂದು ಶಕ್ತಿ ಬರುತ್ತೆ 1880ರಲ್ಲಿ. ಏನಪ್ಪ ಅಂತಂದರೆ ಸಹಜವಾಗಿ ಬರುತ್ತೆ, ಹೀಲಿಂಗ್ ಪವರ್ ಅಂತ ಕೇಳಿರ್ಬೋದಲ್ಲ. ಹೀಲಿಂಗ್ ಅಂದರೆ ಕಾಯಿಲೆಗಳನ್ನು ವಾಸಿ ಮಾಡ್ತಕ್ಕಂಥ ಒಂದು ಶಕ್ತಿ. 1880ರಲ್ಲೇ ಅವರಿಗೆ ಅದು ಸ್ವಾಭಾವಿಕವಾಗಿ ಬರುತ್ತೆ, ಎಲ್ಲೂ ವ್ಯಕ್ತಪಡಿಸಿರಲ್ಲ. ಅವರು ನೆಲ್ಲೂರಿಗೆ ಹೋಗ್ತಾರೆ. ಸಿಲೋನ್ಗೆ ಹೋಗಿ ಅದೆಲ್ಲನೂ ಪ್ರಚಾರ ಮಾಡಿದ್ಮೇಲೆ ನೆಲ್ಲೂರಿಗೆ ಹೋಗ್ತಾರೆ. ಇನ್ನೂ ಅಡಿಯಾರನ್ನ ಪರ್ಚೇಸ್ ಮಾಡಿಲ್ಲ. ನೆಲ್ಲೂರು ಅಂದರೆ ಆಂಧ್ರ ಪ್ರದೇಶಕ್ಕೆ ಹೋಗ್ತಾರೆ. ಅಲ್ಲಿ ಆ ನೆಲ್ಲೂರು ಅಂತಕ್ಕಂಥ ಒಂದು ಸ್ಥಳದಲ್ಲಿ, ತಾಲೂಕು ಹೆಡ್ ಕ್ವಾರ್ಟರ್ಸು, 3 ಜನ ಸದಸ್ಯರಿರ್ತಾರೆ. ಇವರು ಎಲ್ಲ ಹೋದ ಕಡೆ ಎಲ್ಲನೂ ಒಳ್ಳೆ ವಾಗ್ಮಿಗಳು. ಮೆಸ್ಮೆರಿಸಮ್, ಮೆಸ್ಮರೈಸ್ ಅಂದರೆ ವಶೀಕರಣ ಅಂತ ಹೇಳ್ತೀವಲ್ಲ, ಅದ್ರ ಬಗ್ಗೆ ಪ್ರವಚನ ಕೊಡ್ತಾರೆ. ಯಾವ ರೀತಿ ಆಗತ್ತೆ, ನಾವು ಯಾವ ರೀತಿ ಈಲ್ಡ್ ಆಗಬಾರ್ದು ಏನು ಅಂತಕ್ಕಂಥದ್ದು 1 ಗಂಟೆ ಪ್ರವಚನ ಮಾಡ್ತಾರೆ. ಆ ಪ್ರವಚನದಿಂದ ಪ್ರಭಾವಿತರಾಗಿ 40 ಜನ ಮೆಂಬರ್ ಆಗ್ಬಿಡ್ತಾರೆ ಒಂದೇ ಸಲಿಗೆ ಆ ನೆಲ್ಲೂರಿನಲ್ಲಿ. ಆಮೇಲೆ ಆದವರು ಕೇಳ್ತಾರೆ, ನಮಗೆ ನೀವೇನೋ ಥಿಯರಿ ಹೇಳಿಬಿಟ್ರಿ ಮೆಸ್ಮೆರಿಸಮ್ ಏನು ಅಂತ, ನಮ್ಗೆ ಅದು ಹೇಗೆ ನಡೆಯುತ್ತೆ ತೋರಿಸ್ರಿ ಅಂತ ಕೇಳ್ತಾರೆ. ಆಯಿತು ಅಂತಂದ್ಬಿಟ್ಟು ಆ 40 ಜನದಲ್ಲಿ ಒಂದು 15 ಜನ ಕರೆದ್ಬಿಟ್ಟು ಮುಂದ್ಗಡೆ ಈ ಥರ ಆರ್ಕ್ ಶೇಪಲ್ಲಿ ಕೂರಿಸ್ಬಿಟ್ಟು, ನೀವೆಲ್ಲರೂ ನನ್ನ ಕಡೆ ನೋಡಿ ಅಂತ ಹೇಳ್ಬಿಟ್ಟು ಅವರೆಲ್ಲರ ಮುಖದ ಮೇಲೆ ಶಕ್ತಿನ ಹರಿಸ್ತಾರೆ. ಶಕ್ತಿನ ಹರಿಸಿದ ಮೇಲೆ ಕಣ್ಮುಚ್ಕೊಳ್ಳಿ ಅಂತ ಹೇಳಿ, ಆಮೇಲೆ ಈಗ ನೀವೆಲ್ಲರೂ ಕಣ್ ತೆಗೀರಿ ಅಂತಂದರೆ 12 ಜನ ಕಣ್ ತೆಗೀತಾರೆ, 3 ಜನ ಕಣ್ ತೆಗಿಯೋಕ್ಕಾಗಲ್ಲ. ಅಂದರೆ ನೀವು, ನಾನು ಮೆಸ್ಮರೈಸ್ ಮಾಡಿದಾಗ ನೀವು ನನಗೆ ಪ್ರಭಾವಿತರಾಗಿದ್ದೀರಾ ಅಂತ ಹೇಳ್ತಾರೆ. ಈಗ ನಿಮ್ಮಲ್ಲಿ ಏನಾದರೂ ತೊಂದರೆ ಇದ್ದರೆ ಹೇಳಿ, ಅದನ್ನು ನಾನು ವಾಸಿ ಮಾಡ್ತೀನಿ ಅಂತ ಹೇಳ್ತಾರೆ. ಅದರಲ್ಲಿ ಒಬ್ಬ ಅಸಿಸ್ಟೆಂಟ್ ಸರ್ಜನ್ ಇರ್ತಾರೆ, ಒಬ್ಬರು ಲಾಯರ್ ಇರ್ತಾರೆ, ಒಬ್ಬರು ಸ್ಟೂಡೆಂಟ್ ಇರ್ತಾರೆ. 3 ಜನ ಆಯ್ಕೆ ಮಾಡಿದವರಲ್ಲಿ ಅವ್ರು ಹೇಳ್ತಾರೆ, ಇವರು ಸರ್ಜನ್ ಅವರು ಹೇಳ್ತಾರೆ, ನನಗೆ ಸುಮಾರು ವರ್ಷದಿಂದ ಮಂಡಿ ನೋವು, ನಡೆಯೋಕ್ಕಾಗ್ತಾ ಇಲ್ಲ, ನಾನೇ ಸರ್ಜನ್ ಆಪರೇಷನ್ ಮಾಡಿಕೊಂಡ್ರು ಕೂಡ ಸಮಸ್ಯೆ ಆಗ್ತಿದೆ ಅಂತ. ಆಯಿತು ಅಂತ ಹೇಳಿ ಅವರ ಮಂಡಿಗೆ ತಮ್ಮ ಶಕ್ತಿಯನ್ನು ಹರಿಸ್ತಾರೆ. ಸುಮ್ಮನೆ ಅವರು ಒಂದು 10 ನಿಮಿಷ ಕೂತ್ಕೊಂಡು ಇದ್ದಾಗ ಶಕ್ತಿನ ಹರಿಸಿದ ಮೇಲೆ ಈಗ ನಿಂತ್ಕೊಳ್ಳಿ ಅಂತ ಹೇಳಿದ ತಕ್ಷಣ ಚೆನ್ನಾಗಿ ಓಡಾಡ್ತಾರೆ, ಈಗ ನಂಗೆ ನೋವೇ ಇಲ್ಲ ಅಂತ ಹೇಳ್ತಾರೆ. ಇನ್ನೊಬ್ಬರಿಗೆ ಇನ್ನೊಬ್ಬರಿಗೆ ಏನಾಗಿರುತ್ತೆ ಅಂತಂದರೆ ಪ್ಯಾರಾಲಿಸಿಸ್ ಆಗಿಬಿಟ್ಟಿರುತ್ತೆ. ಅವರಿಗೆ ಪಾರ್ಶ್ವ ಆಗಿಬಿಟ್ಟು ಕಣ್ಣು ತೆಕ್ಕೊಂಡಿರುತ್ತೆ, ಮಾತಾಡೋದಕ್ಕೆ ತೊದಲ್ತಾ ಇರ್ತಾರೆ, ಕೈ ಕಾಲು ಸ್ವಾಧೀನ ಹೋಗ್ಬಿಟ್ಟಿರುತ್ತೆ, ಪ್ಯಾರಾಲಿಸಿಸ್ ಆಗಿ, ಪಾರ್ಷಿಯಲ್ ಪ್ಯಾರಾಲಿಸಿಸ್ ಅಂತ ಹೇಳ್ತೀವಿ. ಅವರು ಕೇಳಿದಾಗ ಅವ್ರಿಗೂ ಕೂಡ ತಮ್ಮ ಶಕ್ತಿಯನ್ನು ಹರಿಸಿದಾಗ ಕಣ್ಣು, ಯಾವತ್ತು ಕಣ್ಣು ಮಿಟುಕಿಸದೇ ಇರೋರಿಗೆ ಕಣ್ಣು ಮಿಟುಕ್ಸೋಕ್ಕಾಯ್ತು, ಮಾತಾಡೋಕ್ಕೆ ಬಂತು, ಎದ್ದು ಓಡಾಡೋಕ್ಕೆ ತುಂಬ ಖುಷಿ ಆಗ್ಬಿಡುತ್ತೆ. ಅಯ್ಯೋ, ನನಗೆ ಇಷ್ಟು ದಿನದಿಂದ ಈ ಹಿಂದ್ಗಡೆನೇ ಕೂತಿದ್ದೆ, ನನಗೆಲ್ಲನೂ ತುಂಬ ಶಕ್ತಿ ಕೊಟ್ಬಿಟ್ರಿ ಅಂತ ನಮಸ್ಕಾರ ಮಾಡ್ತಾರೆ. ಹೀಗೆ ನರದೌರ್ಬಲ್ಯತೆ ಇರ್ಬೋದು, ಕಿವುಡುತನ ಇರ್ಬೋದು, ಕುರುಡುತನ ಇರ್ಬೋದು, ಅಥವಾ ಬೇರೆ ಯಾವುದೇ ಕಾಯಿಲೆ ಇರ್ತಕ್ಕಂಥವ್ರಿಗೆಲ್ಲರೂ ಕೂಡ ತಮ್ಮ ಶಕ್ತಿಯನ್ನು ಅವ್ರ ಮೇಲೆ ಹರಿಸಿ ಅವ್ರ ಕಾಯಿಲೆಗಳನ್ನು ವಾಸಿ ಮಾಡ್ತಾರೆ. ಸುಮಾರು 18 ತಿಂಗಳು ಹೇಳ್ತಾರೆ. ಒಂದು ಬಾರಿ 17 ದಿನದಲ್ಲಿ 2812 ಮಂದಿಗೆ ಹೀಲ್ ಮಾಡ್ತಾರಂತೆ. ಆವಾಗ ಅವ್ರಿಗೊಂದು ಆರ್ಡರ್ ಬರುತ್ತೆ, ಸಂದೇಶ ಬರುತ್ತೆ, "Stop doing the healing practice" ಅಂತ ಆರ್ಡರ್ ಬರುತ್ತೆ. ಯಾಕೆ ಅಂತಂದರೆ ಹೆಚ್ಚು ಹೆಚ್ಚು ಜನರಿಗೆ ಹೀಲ್ ಮಾಡಿದಾಗ ಎಲ್ಲಿ ಅವ್ರಿಗೆ ಶಕ್ತಿ ಕೊಡೋದು? ಇವರಲ್ಲೇ. ನಮ್ಮ ಶಕ್ತಿನ ಅವ್ರು ಕೊಟ್ಟು ಅವ್ರಿಗೆ ವೀಕ್ನೆಸ್, ಇದು ಪ್ರಾಣಿಕ್ ಹೀಲರ್ಸ್ ಅಂತ ನೀವು ಕೇಳಿರ್ಬೋದು. ಅಂದರೆ ನಮ್ಮ ದೇಹದಲ್ಲಿ ಪ್ರಾಣ ಹರಿತಿರುತ್ತಲ್ವ, ಅಲ್ಲಿ ಏನಾದರೂ ಬ್ಲಾಕ್ಸ್ ಆಗಿರುತ್ತೆ, ಹರಿಯೋದಿಕ್ಕೆ ತೊಂದರೆ ಆದಾಗ ಈ ಪ್ರಾಣಿಕ್ ಹೀಲರ್ಸು ತಮ್ಮ ಶಕ್ತಿಯನ್ನು ಕೊಟ್ಟು ಅದು ಕ್ಲೀನ್ ಮಾಡಿ ಸರಾಗವಾಗಿ ಪ್ರಾಣ ಹರಿಯೋಂಗೆ ಮಾಡಿದಾಗ ಯಥಾ ಪ್ರಕಾರ ಆರೋಗ್ಯ ಬರುತ್ತೆ. ಈ ರೀತಿ ತಮ್ಮ ಶಕ್ತಿಯನ್ನು ಅಲ್ಲಿ ಕೊಡಬೇಕಾ ಸತತವಾಗಿ 17 ದಿನ ಅಷ್ಟು ಜನಕ್ಕೆ ಮಾಡಿದ್ರೆ ಇವರು ವೀಕ್ ಆಗಿಬಿಡ್ತಾರೆ. ಇವ್ರದ್ದು ಬರೀ ಹೀಲಿಂಗ್ ಕೆಲಸ ಅಲ್ಲ, ಇವ್ರ ಕೆಲಸ ಏನು? ಥಿಯಾಸಫಿಕಲ್ ಸೊಸೈಟಿಯ ಅಧ್ಯಕ್ಷರವರು, ಅವರು ಅಧ್ಯಕ್ಷರಾಗಿರ್ತಕ್ಕಂಥವ್ರು ಈ ರೀತಿ ಎನರ್ಜಿ ವೇಸ್ಟ್ ಮಾಡಬಾರ್ದು ಅಂದ ತಕ್ಷಣವೇ ಅವರು ಆರ್ಡರ್ ಮಾಡಿದ ತಕ್ಷಣ ನಿಲ್ಲಿಸ್ಬಿಡ್ತಾರೆ. ನಾವುಗಳಾಗಿದ್ದರೆ ತಾಳು ಇದರಿಂದ ಎಷ್ಟು ಹೆಸರು ಬರುತ್ತೆ, ಎಷ್ಟು ದುಡ್ಡು ಮಾಡ್ಬೋದು, ಇವ್ರು ಯಾರೋ ಹೇಳ್ತಾರೆ ಅಂತ ಮಾಡ್ತಾರೆ. ಆ ರೀತಿ ಇಲ್ಲ, ಆರ್ಡ್ರ್ ಅಂದರೆ ಆರ್ಡ್ರ್. ಅದಕ್ಕೆ ಅವ್ರ ಬಗ್ಗೆ KH ಗುರುಗಳು ಒಂದು ಮಾತು ಹೇಳ್ತಾರೆ, ಅದನ್ನ ನಾವು ನೆನ್ಪಿಟ್ಕೊಳ್ಬೇಕು. ಅವ್ರ ಬಗ್ಗೆ ಎಂಥ ಅಭಿಪ್ರಾಯ ಇತ್ತು, ಹೇಗಿತ್ತು, ಅವರನ್ನು ಯಾವ ರೀತಿ ಅವರನ್ನು ಆಯ್ಕೆ ಮಾಡಿಕೊಂಡ್ರು ಅನ್ನೋ ವಿಚಾರವನ್ನು KH ಗುರುಗಳು ಒಂದು ಕಡೆ ಹೇಳ್ತಾರೆ. ಹೇಳ್ತೀನಿ. ಏನಂತಂದರೆ, ಒಳ್ಳೆಯದು ಕೆಟ್ಟದ್ದು ಎಲ್ಲದಕ್ಕೂ ಕೂಡ ಸಮನಾಗಿ ನೋಡ್ತಕ್ಕಂಥ ಸ್ವಭಾವ. ಯಾವ ಕೆಲಸ ಹೇಳಿದ್ರು ಕೂಡ ಪ್ರಶ್ನೆ ಮಾಡೋದೇ ಕೆಲಸ ಮಾಡ್ತಕ್ಕಂಥದ್ದು. ಸಾಧಾರಣ ನಮ್ಮ ತಲೆಹರಟೆ ಏನು ಗೊತ್ತ, ಏನಾದ್ರು ಹೇಳಿದ್ರೆ ಅದು ಹಿಂಗೂ ಆಗುತ್ತೆ ಹಿಂಗಾಗುತ್ತೆ ಅಂತ ಪ್ರಶ್ನೆ ಕೇಳ್ತೀವಿ. ಇಲ್ಲ, ಮಹಾತ್ಮರಿಂದ ಒಂದು ಕೆಲಸ ಇಂಥದ್ದು ಮಾಡು ಅಂತ ಬಂದರೆ ಪ್ರಶ್ನೆ ಹಾಕದೆ ಆ ಕೆಲಸವನ್ನು ಮಾಡ್ತಾಯಿದ್ರು. ಎಷ್ಟೇ ಕಷ್ಟ ಬಂದರೂ ಕೂಡ, ಸಮಸ್ಯೆ ಎಷ್ಟೇ ಬಂದರೂ ಕೂಡ ಅದನ್ನು ಸಹಿಸ್ಕೊಳ್ತಾ ಇದ್ರು. ಆ ಮಹಾತ್ಮರ ಕೆಲಸಕ್ಕೆ ತಾವು ಪ್ರಾಣ ಕೊಡೋಕ್ಕೂ ರೆಡಿ ಇರ್ತಾಯಿದ್ರು. ಅಷ್ಟೇ ಅಲ್ಲದೆ ಎಲ್ಲಿಗೆ ಬೇಕಾದರೂ ಹೋಗೋಕೆ ರೆಡಿ, ಯಾವ ಮತದವರು. ಯಾಕೆಂದರೆ ಜಾತಿ ಮತ ನಮ್ಮ ಸೊಸೈಟಿಲಿ ಇಲ್ವಲ್ಲ, ಹಿಂದೂ ಮುಸ್ಲಿಂ ಕ್ರೈಸ್ತ ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲರ ಜೊತೆಯಲ್ಲೂ ಸೋದರ ಭಾವದಂತೆ ಇರ್ತಕ್ಕಂಥ ಮನೋಭಾವನೆ. ಎಲ್ಲಿ ಬೇಕಾದರೂ ನಡ್ಕೊಂಡಾದ್ರೂ ಹೋಗ್ಬೇಕು ರೆಡಿ, ಗಾಡೀಲಿ ಹೋಗೋಕ್ಕೂ ರೆಡಿ, ಎಲ್ಲಿ ಜಾಗ ಯಾವ ಊಟ ಸಿಕ್ಕಿದ್ರೆ ಉಪವಾಸಕ್ಕೂ ರೆಡಿ, ಸಿಕ್ಕಿದ್ರೆ ತಿನ್ನೋಕ್ಕೂ ಎಂಥ ಊಟ ತಿನ್ನೋಕ್ಕೂ ರೆಡಿ, ಎಲ್ಲಿ ಬೇಕಾದರೂ ಮಲ್ಗೋಕ್ಕೂ ರೆಡಿ. ಏನೋ ಜಾಗ ಇಲ್ಲ ಅಂದರೆ ಕಲ್ ಮೇಲೆ ಮಲಗಿದ್ದುಂಟು. ಮಹಾತ್ಮರ ಕೆಲಸಕ್ಕೆ ಇಷ್ಟು ಅರ್ಪಣೆ ಮಾಡ್ಕೊಳ್ತಕ್ಕಂಥ ವ್ಯಕ್ತಿ ಜಗತ್ತಿನಲ್ಲಿ ನಮ್ಗೆ ಕಾಣಿಸ್ಲಿಲ್ಲ ಅಂತ ಬ್ಲಾವಟ್ಸ್ಕಿ ಅವ್ರು ಹೇಳ್ತಾರೆ. ನೋಡಿ, ನಾವುಗಳು ಏನು ನಮಗೆಲ್ಲ ಅನುಕೂಲ ಇದೆಯಾ, ನಮ್ಮನ್ನು ಸರಿಯಾಗಿ ನೋಡ್ಕೊಳ್ತಾರಾ, ನಮ್ಮನ್ನು ಕರ್ಕೊಂಡು ಹೋಗ್ತಾರಾ, ಏನೇನೋ ಸಬೂಬು ಹೇಳ್ತೀವಿ. ಇಂಥ ಮಹಾನುಭಾವವನ್ನು ಅವರು ಆಯ್ಕೆ ಮಾಡಬೇಕಾದ್ರೆ ಏನನ್ನೂ ನಿರೀಕ್ಷಿಸಲಿಲ್ಲ. ಅವ್ರದ್ದು ಏನೇ ಒಂದೇ ಕೆಲಸ, ಏನೋ ಗುರುಗಳ ಕೆಲಸ. ಆ ಕೆಲಸ ಬಿಟ್ಟು ಬೇರೆ ಯೋಚನೆ ಇಲ್ವೇ. ನನಗೇನು ಕಷ್ಟ ಬರುತ್ತೆ, ನನಗೇನಾಗುತ್ತೆ, ಮನೆ ಮಠ ಅಂತ. ಅವ್ರು ಏನು ದೊಡ್ಡ ಲಾಯರು, ದೊಡ್ಡ ಜರ್ನಲಿಸ್ಟು, ಸಂಪಾದನೆ ಮಾಡಿದ್ರು, ಅದನ್ನೆಲ್ಲ ಬಿಟ್ಟು ಥಿಯಾಸಫಿಕಲ್ ಸೊಸೈಟಿಗೆ ಅರ್ಪಣೆ ಮಾಡ್ಕೊಂಡವರು. ಇವ್ರ ಕಷ್ಟ ನೋಡಿ ಒಂದ್ಸಲಿ ಬೆಸೆಂಟ್, ಏನು ಗುರುಗಳ ಕೆಲಸ ಅಂದರೆ ನೀನು ಕೈ ಬೇಕಾದ್ರೆ ಕಟ್ ಮಾಡ್ಕೊಂಡ್ಬಿಡ್ತೀಯಲ್ವಾ ಅಂತಂದ್ರೆ, ಅಯ್ಯೋ ಗುರುಗಳ ಕೆಲಸಕ್ಕೆ ನನ್ನ ಕೈ ಯಾಕೆ, ನನ್ನ ದೇಹವನ್ನು ತುಂಡು ತುಂಡು ಮಾಡಬೇಕಾದ್ರೆ ಅವ್ರಿಗೆ ಅರ್ಪಣೆ ಮಾಡ್ತೀನಿ ಅಂತ ಹೇಳ್ತಕ್ಕಂಥ ಧೀಮಂತ ಶಕ್ತಿ ಕರ್ನಲ್ ಆಲ್ಕಾಟ್ರಿಗಿತ್ತು. ಮತ್ತು ಇವರಿಷ್ಟು ಪೂರ ಪ್ರಪಂಚವನ್ನೆಲ್ಲ ಸುತ್ತಾಡ್ತಾ ಇದ್ರು, ಹೋದ ಕಡೆ ಎಲ್ಲ ಎಲ್ಲ ಧರ್ಮಗಳ ಬಗ್ಗೆನೂ ಭಾಷಣ ಕೊಡ್ತಾ ಇದ್ರು, ಅವರನ್ನು ಕನ್ವಿನ್ಸ್ ಮಾಡ್ತಾ ಇದ್ರು. ಅವರೆಲ್ಲರೂ ಕೂಡ 52 ರಾಷ್ಟ್ರಗಳಲ್ಲಿ ಥಿಯಾಸಫಿಕಲ್ ಸೊಸೈಟಿ ಆಗಬೇಕಾದ್ರೆ ನಮ್ಮ ನಾಯಕರು ಎಷ್ಟು ಓಡಾಡಿರಬೇಕು. ನಿಮಗೆ ಇದರಲ್ಲಿ ಥಿಯಾಸಫಿಸ್ಟ್ ಮ್ಯಾಗಝೈನ್ ನೋಡಿ ಯಾವ್ಯಾವ ರಾಷ್ಟ್ರಗಳಲ್ಲಿ ಇದೆ ಅಂತ ನೋಡ್ಕೊಳ್ಳಿ, ಈ ವರ್ಷ ಎಲ್ಲ ಹಾಕಿದ್ದಾರೆ ನೋಡ್ಕೊಳ್ಳಿ, ಯಾವ್ಯಾವ ವರ್ಷ ಶುರುವಾಯಿತು ಅಂತ. ಅವ್ರು ಇದ್ದಿದ್ದು 1907ರವರೆಗೂ. ಆ ಪೀರಿಯಡ್ನಲ್ಲಿ ಎಷ್ಟು ರಾಷ್ಟ್ರಗಳಲ್ಲಿ ಓಡಾಡಿದ್ದಾರೆ ಅವರು, ಎಷ್ಟು ಜನರನ್ನು ಪರಿವರ್ತನೆ ಮಾಡಿದ್ದಾರೆ, ಎಷ್ಟು ಜನರನ್ನು ಈ ಕಡೆಗೆ ಆಕರ್ಷಿಸಿದ್ರು ಅಂತಕ್ಕಂಥದ್ದು ಗಮನಿಸಬೇಕು. ಅದಕ್ಕೆ ಹೇಳ್ತಾರೆ, ಅವರಲ್ಲಿ ಹೋದ ಕಡೆಯಲ್ಲೂ ಬೇಕಾದಷ್ಟು ಭಾಷಣಗಳು ಮಾಡಿದ್ರೆ ದುಡ್ಡು ಬರುತ್ತೆ. ಬ್ಲಾವಟ್ಸ್ಕಿ ಹೇಳ್ತಾ ಇದ್ರು, ಎಲ್ಲಾದರೂ ಹೋಗಬೇಕಾದ್ರೆ ಫಾರಿನರ್ಸ್ ಆಗಲಿ ನಾವುಗಳು ಎಲ್ಲಾದರೂ ಯಾರ್ದು ಮದುವೆಗೆ ಹೋಗಬೇಕಾದ್ರೆ ಒಂದು ಅಟ್ಲೀಸ್ಟ್ ಒಳ್ಳೆಯ ಒಂದು ಬಟ್ಟೆ, ಒಂದು ಗೌರವಯುತವಾಗಿ ಇರ್ತಕ್ಕಂಥ ಒಂದು ರೀತಿ ನಾವು ಹೋಗಬೇಕಾಗತ್ತೆ. ಹೇಗಂದ್ರೆ ಹಂಗೆ ಇದ್ದಂಗೆ ಇದ್ದಂಗೆ ಹೋಗೋಕ್ಕಾಗಲ್ಲ. ಆದರೂ ಕೂಡ ಫಾರಿನರ್ಸಲ್ಲೂ ಹಾಗೆ ಸೂಟೆ, ಟೈಯೇ, ಶೂನೇ ಈ ಥರದ್ದೇ ಬೇಕು. ಆದರೆ ಅವ್ರಿಗೆ ಹಾಕ್ಕೊಳ್ಳೋಕ್ಕೆ ಶೂ ಪರ್ಚೇಸ್ ಮಾಡೋಕ್ಕೆ ದುಡ್ಡು ಇರ್ತಾ ಇರಲಿಲ್ವಂತೆ. ಆಮೇಲೆ ಒಂದು ಒಳ್ಳೆಯ ಡ್ರೆಸ್ ಕೂಡ ಇರ್ತಾ ಇರಲಿಲ್ವಂತೆ. ಯಾಕೆ ಗೊತ್ತಾ? ಅವ್ರು ಎಂಥ ಕರುಣಾಮಯಿ ಅಂತಂದ್ಬಿಟ್ಟು ಅವರು ನಡ್ಕೊಂಡು ಅಥವಾ ಗಾಡಿನಲ್ಲೋ ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ರಂತೆ. ಥಿಯಾಸಫಿಕಲ್ ಸೊಸೈಟಿ ಪ್ರಚಾರ ಒಂದೇ ಅಲ್ಲ, ಪ್ರತಿ ಹಳ್ಳಿಗೂ ಹೋಗಿ ಅಲ್ಲಿನ ಜನಗಳ ಕಷ್ಟವನ್ನು ತಿಳ್ಕೊಂಡು ಅವ್ರಿಗೆ ಏನು ಕಡಿಮೆ ಆಗಿದೆ. ಯಾಕೆಂದರೆ ಆಗಿನ ಕಾಲದಲ್ಲಿ, ಈಗಲೂ ಸ್ವಲ್ಪ ಪರವಾಗಿಲ್ಲ, ಮೀನು ಹಿಡಿಯೋರೆಲ್ಲರನ್ನೂ ಕೆಳಮಟ್ಟದ ಜನ. ಹಾಗೆ ಹಳ್ಳಿಗಳಲ್ಲಿ ಹೋದರೆ ಅಸ್ಪೃಶ್ಯರು, ಶೆಡ್ಯೂಲ್ ಕ್ಯಾಸ್ಟ್ ಅಂತ ನಾವೀಗೇನು ಕರಿತೀವೋ ಅವರನ್ನು ಊರೊಳಗೆ ಬಿಟ್ಕೊಳ್ತಾ ಇರಲಿಲ್ಲ, ದೇವಸ್ಥಾನ ಒಳಗಡೆ ಬಿಡ್ತಾ ಇರಲಿಲ್ಲ, ಬಾವಿಯಲ್ಲಿ ನೀರು ಸೇದಕ್ಕೆ ಬಿಡ್ತಾ ಇರಲಿಲ್ಲ. ಕೇಳಿದೀವಾ?
ಹೌದು ಹೌದು.
ಅಂಬೇಡ್ಕರ್ ಫಿಲಮ್ ಬರ್ತಾ ಇದೆ ನೋಡ್ರಿ, ಅದರಲ್ಲಿ, ಅದು ಸೀರಿಯಲ್ನಲ್ಲಿ ಎಷ್ಟು ತುಚ್ಛವಾಗಿ, ಪ್ರಾಣಿಗಳಿಗಿಂತ ತುಚ್ಛವಾಗಿ ನೋಡಿದಂಥ ಜನರು. ಅದು ನೋಡಿ, ಇಂಥ ಜನನೂ ಉಂಟಾ, ಪ್ರಾಣಿಗಳನ್ನೇ ಮನೆಗೆ ಬಿಡ್ತಾರೆ, ಮನುಷ್ಯರನ್ನೇ ಒಳಗೆ ಸೇರ್ಸಲ್ವಲ್ಲ, ಇವು ಏನಾದರೂ ಮಾಡಬೇಕು ಅಂತ ಅವ್ರಿಗಾಗಿ ಈವ್ನಿಂಗ್ ಅಸ್ಪೃಶ್ಯ ಶಾಲೆಗಳನ್ನು ತೆಗಿತಾರೆ. ಆ ಮಕ್ಕಳಿಗೆ ಕಸೂತಿ ಅಥವಾ ವೃತ್ತಿಗೆ, ಕಸುಬುಗಳಿಗೆ, ಬುಟ್ಟಿ ಹೆಣೆಯೋದಾಗಿರ್ಬೋದು, ಮೀನು ಹಿಡಿಯೋದಾಗ್ಬೋದು, ಬಲೆ ಎಣೆಯೋದಾಗ್ಬೋದು, ಈ ಥರದ್ದೆಲ್ಲ ಫ್ಯಾಕ್ಟ್ರಿಗಳನ್ನ ತೆರೆದು ಅವ್ರಿಗೆಲ್ಲನೂ ಉದ್ಧಾರಕ್ಕಾಗಿ ಕೆಲಸ. ಈ ರೀತಿ ಬೇರೆಯವ್ರ ಸೇವೆ ಮಾಡಬೇಕಾದ್ರೆ ಏನು ದುಡ್ಡಿದ್ರು ತಮಗಾಗಿ ಅವ್ರು ಬಳಸ್ಕೊಳ್ತಾ ಇರಲಿಲ್ಲ. ಅವ್ರು ಹೇಳ್ತಾರೆ, ಬ್ಲಾವಟ್ಸ್ಕಿನೇ ಹೇಳ್ತಾರೆ, ಅವ್ರಿಗೆ ಒಳ್ಳೆ ಶೂ ಇರಲಿಲ್ಲ, ಕಿತ್ತೋಗ್ತಿದ್ದಂತೆ, ತನ್ನ ಬಗ್ಗೆ ಯೋಚನೆ ಮಾಡ್ತಾ ಇರಲಿಲ್ಲ, ಪೂರ್ಣವಾಗಿ ಮಾನವನ ಹಿತಕ್ಕಾಗಿ. He was the world citizen ಅಂತ ಹೇಳ್ತಾರೆ. ಇದರಲ್ಲಿ ಶತಮಾನೋತ್ಸವ ಇದು ಇದಿದೆ. He was the citizen of the world. ಅವರು ಅಮೇರಿಕ ಸಿಟಿಸನ್ ಅಲ್ಲ, ಪ್ರಪಂಚಕ್ಕೆ ಪ್ರಜೆ. ಎಲ್ಲ ಮಾನವರಿಗಾಗಿ ಅವರು ಬದುಕಿದ್ರು, ಎಲ್ಲರ ಒಳಿತಿಗಾಗಿ ಅವರು ಶ್ರಮ ಪಡ್ತಾ ಇದ್ರು. ತಮ್ಮ ಶ್ರಮವನ್ನ, ತನುವನ್ನ, ಮನವನ್ನ, ಧನವನ್ನ ಎಲ್ಲರ ಹಿತಕ್ಕಾಗಿ ಅರ್ಪಣೆ ಮಾಡಿದಂಥ ಮಹಾನ್ ವ್ಯಕ್ತಿ ಕರ್ನಲ್ ಆಲ್ಕಾಟ್ರು.
ಆಲ್ಕಾಟ್.
ಹೀಗೆ ನಾವು ಹೇಳ್ತೀವಿ, ಹರಿಜನ ಉದ್ಧಾರಕ ಗಾಂಧಿ ಅಂತ ಅಲ್ಲ, ಬೆಸೆಂಟ್ರು ಅಲ್ಲ, ಅವ್ರಿಗಿಂತ ಮೊದಲು ಪ್ರಾರಂಭ ಮಾಡಿದವ್ರು ಯಾರು?
ಆಲ್ಕಾಟ್.
ಕರ್ನಲ್ ಆಲ್ಕಾಟ್ರು. ಅವ್ರಿಗಾಗಿ ಶಾಲೆಗಳನ್ನ ತೆಗೆದ್ರು. ಸುಮಾರು ಹರಿಜನ ಅಸ್ಪೃಶ್ಯ ಶಾಲೆಗಳನ್ನು ತೆಗೆದು ಅದನ್ನು ಕೊನೆಗೆ ಅದನ್ನೆಲ್ಲ ಸರ್ಕಾರ ಕೊಟ್ಟು ಒಂದು ಶಾಲೆ ಈಗಲೂ ನಡೀತಾ ಇದೆ. ಎಲ್ಲ ಫ್ರೀ ಎಜುಕೇಷನ್ ಅವರಿಗೆ. ಈಗ ಅಪ್ ಟು 10th ಇತ್ತು, ಈಗ PUC ಕೂಡ ಮಾಡ್ತಾ ಇದ್ದಾರೆ. ಆಲ್ಕಾಟ್ ಮೆಮೋರಿಯಲ್ ಸ್ಕೂಲ್ ಅಂತ ಕೇಳಿದ್ದೀರಾ ಅಡಿಯಾರ್ನಲ್ಲಿ? ಅದನ್ನು ಆಗ ಅಂತ 100 ಶಾಲೆಗಳನ್ನು ತೆರೆದಿದ್ರು, ಹಳ್ಳಿ ಹಳ್ಳಿಗೂ ತೆಗೆದ್ರು. ಕೊನೆಗೆ ಸರ್ಕಾರಕ್ಕೆ ಕೊಟ್ಬಿಟ್ಟು, ಯಾಕೆಂದ್ರೆ ಅವ್ರು ಹೋದ್ಮೇಲೆ ನೋಡ್ಕೊಳ್ಳೋಕ್ಕಾಗಲ್ಲ ಅಂತ ಒಂದು ಶಾಲೆ ಮಾತ್ರ ಇದೆ, ಹಾಸ್ಟೆಲ್ ಇದೆ, ಅವ್ರಿಗೆಲ್ಲ ಸೌಲಭ್ಯಗಳು, ನ್ಯಾಷನಲ್ ಲೆವೆಲ್ನಲ್ಲಿ ಸ್ಪರ್ಧಿಸ್ತಕ್ಕಂಥ ಸಾಮರ್ಥ್ಯ ಕೊಡ್ತಕ್ಕಂಥ ಕಂಪ್ಯೂಟರ್. ಮೊನ್ನೆ ನಾವು ಒಂದು ಬಿಲ್ಡಿಂಗ್ ಇನಾಗ್ರೇಟ್ ಮಾಡಿದ್ರು, ನೀವು ಮೊನ್ನೆ ಬಂದಿದ್ರೆ ಎಲ್ಲ ಗೊತ್ತಾಗ್ತಾ ಇತ್ತು.
ಹೌದು ಹೌದು
ಇಷ್ಟು ಕೆಲಸವನ್ನ ಅಸ್ಪೃಶ್ಯರಿಗಾಗಿ, ಅಂದರೆ ಬಡವರು, ಕೆಳಮಟ್ಟದವರು, ಅವರಿಗೆ ಸಹಾಯಕ್ಕೆ ಯಾರೂ ಬರದೇ ಇದ್ದವ್ರಿಗೆ ಇವರು ಕರುಣೆಯನ್ನು ತೋರಿಸಿದವರು. ಹೀಗೆ ವಿದ್ಯಾಭ್ಯಾಸವನ್ನು ಕೊಟ್ಟ ಕಣ್ಣನ್ ಅಯ್ಯ ಕಣ್ಣನವರು, ಆ ಆಲ್ಕಾಟ್ ಮೆಮೋರಿಯಲ್ ಸ್ಕೂಲ್ ವಿದ್ಯಾರ್ಥಿ ಹೇಳ್ತಾರೆ, ಎಂಥ ಮಹಾನ್ ವ್ಯಕ್ತಿ ಅಂತಂದರೆ ಇವರು ನಮ್ಮನ್ನೆಲ್ಲನೂ ಕೂಡ ಮಕ್ಕಳಂತೆ. ಅವ್ರು ಯಾವಾಗಲೂ ಸಾಯಂಕಾಲ ಅಲ್ಲಿ ಅಡಿಯಾರ್ ರಿವರ್ ಇದೆ ನೋಡಿ, ಅಲ್ಲಿ ಈಜು ಹೊಡಿತಾ ಇದ್ರಂತೆ. ಅವರು ಇನ್ನು ತುಂಬ ಸೆಕೆ ಅಲ್ವಾ, ನೀರಿನಲ್ಲಿ ಹಿಂಗೆ ಈಜು ಮಾಡ್ತಾ ಮಾಡ್ತಾ ಹಿಂಗೆ ತೇಲ್ಕೊಂಡು ಹೋಗ್ತಾ ಹೋಗ್ತಾ ಆ ಹುಡುಗರೆಲ್ಲ ಬರೋರಂತೆ, ಆ ಜನಗಳು ಬರೋರಂತೆ, ಮೀನು ಹಿಡಿಯೋರು. ಇವರು ತೇಲ್ತಾ ಅವ್ರಿಗೆಲ್ಲನೂ ಏನು ಬೇಕು, ಮುಂದೆ ಏನು ಕೆಲಸ ಮಾಡ್ತೀರಾ, ನಿಮ್ಗೆ ಯಾವುದ್ರಲ್ಲಿ ಆಸಕ್ತಿ ಇದೆ, ಟೀಚರ್ ಆಗ್ತೀರಾ, ಇಲ್ಲ ಬುಟ್ಟಿ ಹೆಣಿತೀರಾ, ಇಲ್ಲ ಇನ್ನೇನಾದರೂ ಕೆಲಸ ಮಾಡ್ತೀರಾ, ಮೀನು ಹಿಡಿತೀರಾ, ಈ ಥರದ್ದೆಲ್ಲ ತರಬೇತಿ ಕೇಂದ್ರಗಳನ್ನು ಸ್ಥಾಪಿಸಿ ಅವರು ಕಾಲ ಮೇಲೆ ನಿಲ್ಲುವ ಹಾಗೆ ಮಾಡಿ, ಅವರಿಗೆ ಮಕ್ಕಳನ್ನ ಕಂಡ್ರೆ ಅವ್ರಿಗೆಲ್ಲ ಸ್ವೀಟ್ ಕೊಟ್ಟು, ಅವ್ರಿಗೆ ಏನು ಬೇಕೋ ತಿಳಿಸಿಕೊಟ್ಟು, ಅವರಿಗೆ ಯಾವ ರೀತಿ ನಡ್ಕೊಳ್ಬೇಕು ಅಂತಕ್ಕಂಥದ್ದನ್ನೆಲ್ಲ ಹೇಳ್ತಕ್ಕಂಥ ಮಹಾ ಕರುಣಾಮಯಿ ಅನ್ನೋ ವಿಚಾರವನ್ನು ಅದೇ ಸ್ಕೂಲ್ನಲ್ಲಿ ಓದಿದಂಥ ಅಯ್ಯ ಕಣ್ಣನ್ ಅನ್ನೋರು ಒಂದು ಕಡೆ ಹೇಳಿದ್ದಾರೆ. ಹೀಗೆ ಮಹಾ ಉದಾರಿ, ಮಹಾ ದಯಾವಂತ ಮತ್ತು ಪರೋಪಕಾರಿ, ಇನ್ನೊಬ್ಬರಿಗೆ ಅಯ್ಯೋ ಅಂದ ತಕ್ಷಣ ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥವ್ರು, ಇಡೀ ಮಾನವ ಕೋಟಿಯ ಉದ್ಧಾರಕ್ಕಾಗಿ ತಮ್ಮ ಜೀವನವನ್ನು ಅರ್ಪಣೆ ಮಾಡಿದಂಥ ಕರ್ನಲ್ ಆಲ್ಕಾಟ್ರು ಈ ದಿನದಂದು, ಅಂದರೆ ಫೆಬ್ರವರಿ 17, 1907, 17 ನಿಮಿಷ, ಬೆಳಗ್ಗೆ 7 ಗಂಟೆ 17 ನಿಮಿಷಕ್ಕೆ ಅವರು ಪ್ರಾಣವನ್ನು ಬಿಡುವಾಗ ಆ ಮಹಾತ್ಮರಾಗಲೇ ಹೇಳಿದೆ, ಯಾರು ಬಂದರು? ಮೂರು ಜನ ಮಹಾತ್ಮರು ದರ್ಶನ ಕೊಡ್ತಾರೆ. ಇವರು ಯಾವುದೋ ಒಂದು ತುಂಬ ವಯಸ್ಸಾಗಿರುತ್ತೆ, ಟೂರ್ ಮಾಡಿಕೊಂಡು ಒಂದು ಕಡೆ ಇರ್ತಾರೆ, ಎಲ್ಲ ಕಡೆ ಟೂರ್ ಮಾಡ್ತಾ ತುಂಬ ಅವ್ರಿಗೆ ಸುಸ್ತಾದಾಗ ಅಡಿಯಾರ್ ಬಂದ್ಬಿಟ್ಟು ರೆಸ್ಟ್ ತಗೊಂಡು ಮತ್ತೆ ಹೋಗೋರಂತೆ. ಒಂದ್ಸಲಿ ಹೋಗ್ಬೇಕಾದ್ರೆ ಬಿದ್ದು ಪೆಟ್ಟಾಗ್ಬಿಟ್ಟಿರುತ್ತೆ, ಅಂದರೆ ಸೊಂಟ ಮೂಳೆ ಮುರಿದೋಗ್ಬಿಟ್ಟಿರುತ್ತೆ. ಒಂದು ಸುಮಾರು 6 ತಿಂಗಳು ಬೆಡ್ ರಿಡನ್ ಆಗಿರ್ತಾರೆ. ಇನ್ನೇನು ಹೇಳೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ಅಂದಾಗ, ಇನ್ನೇನು ಪ್ರಾಣ ಹೋಗಬೇಕು ಅಂದಾಗ ಮೂರು ಜನ ಈ ಮಹರ್ಷಿಗಳು ದರ್ಶನ ಕೊಟ್ಟಾಗ ಹೇಳೋಕ್ಕೆ ಆಗದೆ ಇದ್ದವರು ಮಹಾತ್ಮ ಮೌರ್ಯರು ಕುತ್ತಿರು ಬಂದ ತಕ್ಷಣ ಎಲ್ಲಿ ಶಕ್ತಿ ಬಂದ್ಬಿಡ್ತೋ, ಹಾಸಿಗೆ ಮೇಲೆ ಇದ್ದವರು ಹಾಗೆ ಜಂಪ್ ಮಾಡಿ ಅವ್ರ ಕಾಲು ನಮಸ್ಕಾರ ಮಾಡ್ತಾರಂತೆ. ಹೇಳೋಕ್ಕೆ ಆಗದವ್ರು, ಅಂದರೆ ಗುರುಗಳು ಅನ್ನೋದನ್ನ ಅನೇಕ ಜನ್ಮಗಳಿಂದ ಅವರಿಗೆ ಬಾಂಧವ್ಯ ಇದ್ದಿದ್ದರಿಂದ ಅವ್ರು ನೋಡ್ಕೊಳ್ಳೆ ಬಹಳ ಸಂತೋಷವಾಗಿ ಕಾಲು ಬೀಳ್ತಾರೆ. ಆಗ KH ಗುರುಗಳು ಮೌರ್ಯರು ಅವ್ರ ದೇಹವನ್ನು ಎತ್ಕೊಂಡು ಬಂದು ಹಾಸಿಗೆ ಮೇಲೆ ಮಲಗಿಸಿ ಆ 7 ಗಂಟೆ ಬೆಳಗ್ಗೆ 7:17ಕ್ಕೆ ಅವರ ಒಂದು ತಂತು ಇರುತ್ತಲ್ಲ, ಸೂಕ್ಷ್ಮ ದೇಹಗಳ ತಂತುವನ್ನು ಕಟ್ ಮಾಡಿದಾಗ ಅವರ ಪ್ರಾಣ ಪಕ್ಷಿ ಆರ್ಹೋಗುತ್ತೆ. ಹೀಗೆ ಅವರು ಜಗತ್ತಿಗೆ ನಿಜವಾಗ್ಲೂ is an eye, constant eye for the humanity, ಅಂದರೆ ಮಾನವತೆಗಾಗಿ ಸತತವಾಗಿ ದೃಷ್ಟಿಯನ್ನು ಇಟ್ಟವರು, ಅದಕ್ಕಾಗಿ ಅರ್ಪಣೆ ಮಾಡಿಕೊಂಡವರು. ಫೆಬ್ರವರಿ 17ಕ್ಕಿಂತ 15 ದಿನ ಮೊದಲು, 17 ದಿನದ ಮೊದಲು ಒಂದು ಸಂದೇಶವನ್ನು ಕೊಡ್ತಾರೆ. ಏನಪ್ಪ ಅಂತಂದರೆ, ಕಿರಿಯ ಮತ್ತು ಹಿರಿಯ ಸೋದರರಿಗೆ ಕರ್ನಲ್ ಆಲ್ಕಾಟ್ರವರ ಕೊನೆಯ ಮಾತುಗಳು. ಭೂತಕಾಯಗಳಲ್ಲಿ ಜೀವಿಸಿರುವ ನನ್ನ ಒಲವಿನ ಸೋದರರೇ, ಅಂದರೆ ಭೌತಿಕ ಶರೀರವನ್ನು ಹೊಂದಿರತಕ್ಕಂಥ ನನ್ನ ಪ್ರಿಯ ಸೋದರರೇ, ನಾನು ನಿಮಗೆ ವಿದಾಯ ಹೇಳುತ್ತಲೇ ನನ್ನ ಸ್ಮರಣೆಯಲ್ಲಿ ನೀವು ಸಕಲ ಧರ್ಮಗಳ ಸೋದರತೆಯನ್ನು ಎತ್ತಿ ಹಿಡಿದು ಬದುಕುವ ಮಹತ್ ಕಾರ್ಯವನ್ನು ಮುಂದುವರಿಸಿರಿ. ಯಾರಿಗೆ? ಈ ಭೂಮಿಯಲ್ಲಿ ವಾಸ ಮಾಡೋರಿಗೆ. ಅವರು ಇನ್ನೂ ಹಾಸಿಗೆ ಮೇಲೆ ಇದ್ದಾರೆ, ಅಂದರೆ ಬೆಡ್ ರಿಡನ್ ಆಗುತ್ತೆ. ಇನ್ನು 15 ದಿನ ಅವ್ರು ತಿರೋಗೋದಕ್ಕೆ ಮುನ್ನ, ಇದು 2 ಫೆಬ್ರವರಿ 1907ನಲ್ಲಿ ಅವರ ಸಂದೇಶ ಕೊಟ್ಟಿರೋದು. ಭೂತಕಾಯಗಳಲ್ಲಿ ಜೀವಿಸಿರುವ ನನ್ನ ಒಲವಿನ ಸೋದರರಿಗೆ ನಾನು ನಿಮಗೆ ವಿದಾಯ ಹೇಳ್ತಾ ಇದ್ದೀನಿ, ಫೇರ್ವೆಲ್, ನಾನು ಹೋಗ್ತಾ ಇದ್ದೀನಿ. ನನ್ನ ಸ್ಮರಣೆಯಲ್ಲಿ ನನ್ನ ನೆನೆಸ್ಕೊಳ್ಳೋ ಹಾಗೆ ನೀವು ಸಕಲ ಧರ್ಮಗಳ ಸೋದರತೆಯನ್ನು ಎತ್ತಿ ಹಿಡಿದು ಬದುಕುವ ಮಹತ್ ಕಾರ್ಯವನ್ನು ಮುಂದುವರಿಸಿರಿ. ಅವ್ರು ಕೊಟ್ಟ ಸಂದೇಶ ಏನು? ಎಲ್ಲ ಧರ್ಮಗಳಲ್ಲಿ ಇರ್ತಕ್ಕಂಥ ಸೋದರತೆಯನ್ನು ಎತ್ತಿ ಹಿಡೀರಿ. ಅಂದರೆ comparative study of the religions ಅಂತ ಹೇಳ್ತೀವಲ್ಲ, ಎಲ್ಲ ಮತಗಳಲ್ಲೂ ಒಂದೇ ವಿಶೇಷವಾದ ಒಂದು ಧರ್ಮ ಇದೆ, ಸೋದರತೆ. ಅದನ್ನು ಎತ್ತಿ ಹಿಡಿದು ಆ ರೀತಿ ನೀವು ಬದುಕಿ ಒಳ್ಳೆಯ ಕೆಲಸವನ್ನು ನೀವು ಮುಂದುವರಿಸಿರಿ ಅಂತ ಕೊನೆಯ ಸಂದೇಶ. ಆಮೇಲೆ ಉನ್ನತ ಲೋಕಗಳನ್ನು ಸೇರಿರುವ ನನ್ನ ಒಲವಿನ ಸೋದರರುಗಳಿಗೆ, ಮೊದಲೇ ಹೋಗ್ಬಿಟ್ಟಿದಾರಲ್ಲ, ನಾನು ನಿಮಗೆ ನಮಸ್ಕರಿಸಿ ನಿಮ್ಮಲ್ಲಿಗೆ ಬರುತ್ತಿದ್ದೇನೆ. ನೀವು ನನಗಿಂತ ಮೊದಲು ಹೋಗ್ಬಿಟ್ಟಿದ್ದೀರಾ, ನಿಮಗೆಲ್ಲ ನಮಸ್ಕಾರ, ನಿಮ್ಮ ಹತ್ರ ನಾನು ಬರ್ತಾ ಇದ್ದೀನಿ. ಈ ಭೂಮಿಯಲ್ಲಿ ವಾಸಿಸುತ್ತಿರುವ ಸಕಲ ಮಾನವರಿಗೂ ಸತ್ಯಕ್ಕಿಂತ ಮಿಗಿಲಾದ ದೇವರಿಲ್ಲ ಹಾಗೂ ಎಲ್ಲ ಧರ್ಮಗಳ ಭ್ರಾತೃತ್ವದಲ್ಲಿ ಇಡೀ ಮಾನವ ಕುಲದ ಶಾಂತಿ ಮತ್ತು ಶ್ರೇಯವಿದೆ ಎಂದು ಮನನ ಮಾಡಿಸುವಲ್ಲಿ ನನಗೆ ಸಹಾಯ ಮಾಡಿ ಎಂದು ನಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸುತ್ತೇನೆ. ಏನಂತ ಹೇಳ್ತಾ ಇದ್ದಾರೆ ಅವರು? ಧರ್ಮ ಯಾವುದಪ್ಪಂತೆ? ಸತ್ಯಕ್ಕಿಂತ ಮಿಗಿಲಾದ ಧರ್ಮವಿಲ್ಲ, ಸತ್ಯವೇ ದೇವರು.
ನಾನು ಹೇಳಿರೋ ಸತ್ಯ ಅಲ್ಲ, ನಿಜವಾದ ಸತ್ಯ. ಎಲ್ಲ ಸಕಲ ಮಾನವರಿಗೂ ಸತ್ಯ ಒಂದೇ, ಬೇರೆ ಬೇರೆ ಇದೆಯಾ? ಅದೇ ನಮ್ಮ ಧರ್ಮವಾಗಲಿ, ಅದಕ್ಕಿಂತ ಬೇರೆ ದೇವರಿಲ್ಲ. ಎಲ್ಲ ಧರ್ಮಗಳಲ್ಲೂ, ಅಂದರೆ ನಮ್ಮಲ್ಲಿ ಅನೇಕ ಧರ್ಮಗಳಿದಾವಲ್ಲ, ಅದರಲ್ಲಿ ಏನು ನೋಡಬೇಕು? ಭ್ರಾತೃತ್ವ, ಸೋದರ ಭಾವದಲ್ಲಿ ಇಡೀ ಮಾನವ ಕುಲದ ಯಾತಕ್ಕೆ ನೋಡಬೇಕು? ಮಾನವೀಯತೆ, ಶಾಂತಿ, ನೆಮ್ಮದಿಯಿಂದ, ಶ್ರೇಯಸ್ಸಿಂದ ಬದುಕಬೇಕಾದ್ರೆ ನಾವೆಲ್ಲೂ ಕೂಡ ಹೇಗಿರಬೇಕು? ಸೋದರರಂತೆ ನಾವು ಬಾಳಬೇಕು. ಆಗ ಇಡೀ ಮಾನವ ಕುಲದ ಶಾಂತಿ ಮತ್ತು ಶ್ರೇಯ ಇದೆ ಎಂದು ಮನನ ಮಾಡಿಸುವಲ್ಲಿ ಎಲ್ರಿಗೂ ಭಾತೃತ್ವ, ಏಕತೆ, ಆ ರೀತಿ ಜೀವನ ಮಾಡೋದ್ರಿಂದ ಎಲ್ಲ ಮಾನವ ಕುಲಿಗೆ ಏನು ಸಿಗುತ್ತೆ? ಶಾಂತಿ ಸಿಗುತ್ತೆ, ಶ್ರೇಯಸ್ ಸಿಗುತ್ತೆ ಎನ್ನುವುದನ್ನು ನಾನು ನಮ್ಮ ಮಾನವ ಕೋಟಿಗೆ ಜ್ಞಾಪಕ ಮಾಡಿಸೋದಕ್ಕಾಗಿ ನೀವು ಸಹಾಯ ಮಾಡಿರಿ. ನೀವಿದ್ದೀರಾ, ನೀವು ಮೊದಲು ಹೋಗ್ಬಿಟ್ಟಿದ್ದೀರಾ, ಅದು ಸತ್ಯ. ಸತ್ಯಕ್ಕಿಂತ ದೇವರಿಲ್ಲ. ನಾವು ಶಾಂತಿ ನೆಮ್ಮದಿ ಅಂತ ಇರಬೇಕಾದ್ರೆ ಎಲ್ಲರನ್ನೂ ಸೋದರಂತೆ ನೋಡೋದಕ್ಕೆ, ಆ ಮನೋಭಾವನೆ ಬರೋದಕ್ಕೆ ಅವ್ರಿಗೆ ಸಹಾಯ ಮಾಡಿ ಅಂತ ಕಳಿಕಳಿಯಿಂದ ನಾನು ಪ್ರಾರ್ಥಿಸುತ್ತೇನೆ ಅಂತ ಮೇಲಿನ ಲೋಕದಲ್ಲಿರೋರಿಗೆ ಪ್ರಾರ್ಥನೆ ಮಾಡ್ತಾರೆ. ಇದು ಅವರು 15 ದಿನಗಳ ಹಿಂದೆ ಕೊಟ್ಟಂಥ ಸಂದೇಶ. ಈ ರೀತಿ ಕರ್ನಲ್ ಆಲ್ಕಾಟ್ರು ಮಹಾತ್ಮರ ದೃಷ್ಟಿಯಲ್ಲಿ ಆಯ್ಕೆಯಾದವರು, ಅನೇಕ ಜನ್ಮಗಳಿಂದ ಅವರ ಸಂಪರ್ಕದಲ್ಲಿ ಇದ್ದವರು ಮತ್ತು ಎಲ್ಲವನ್ನೂ ಕೂಡ ನೋಡಿ ಅವರಿಗೆ ಐಸಿಸ್ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಹೇಳಿ ನಿಲ್ಲಿಸ್ಬಿಡ್ತೀನಿ. ಅವರಿಗೆ ವೈಜ್ಞಾನಿಕ ಮನೋಭಾವನೆ ಅಂತ ಹೇಳಿದೆ. ಬ್ಲಾವಟ್ಸ್ಕಿ ಅವ್ರನ್ನ ಭೇಟಿಯಾದರು. ಎಡ್ಡಿ ಹೆಂಗೆ ಸೇರಿದ್ರು ಅದು ಸ್ಟಾರ್ಟ್ ಮಾಡಿಬಿಟ್ಟೆ ನಾನು. ಇವರು ಥಿಯಾಸಫಿಕಲ್ ಸೊಸೈಟಿನ ಸ್ಥಾಪನೆ ಮಾಡಬೇಕಾದ್ರೆ ಇವ್ರಿಗೇನಾಗುತ್ತೆ, ಬ್ಲಾವಟ್ಸ್ಕಿ ಅವರು ಈ ಕಡೆ ಮದುವೆ ಆಗ್ತಾರೆ, ಎಲ್ಲ ಪರ್ಯಟನೆ ಮಾಡ್ತಾ ಇರ್ತಾರೆ, ಲಂಡನ್ನಲ್ಲಿ ಹೋಗ್ತಾರೆ. ಆಮೇಲೆ ಅವ್ರ ಗುರುಗಳು ಬಂದು ನೀನೊಂದು ಸಂಘವನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳ್ತಾರೆ. ಅವರೆಲ್ಲ ತಿರುಗಾಡ್ಕೊಂಡಿರ್ತಾರೆ. ಈ ಕಡೆ ಇವರು ಲಾಯರ್ ಆದರು, ಪತ್ರಿಕೋದ್ಯಮಿ ಆದರು, ಹಾಗೆ ನ್ಯೂಸ್ ವರದಿಗಾರರಾಗಿ ಎಡ್ಡಿ ಫಾರ್ಮ್ ಹೌಸ್ಗೆ ಬಂದಾಗ ಇವರಿಬ್ಬರು ಭೇಟಿಯಾದರು. ವಿಶೇಷ ಬಹಳ ಮುಖ್ಯವಾದ್ದು, ಎಡ್ಡಿ ಫಾರ್ಮ್ ಹೌಸ್ಗೆ ಇವರು ಬಂದಾಗ ಅವ್ರು ಏನಕ್ಕೆ ಬರ್ತಾರೆ ಗೊತ್ತಲ್ಲಿ? ಎಡ್ಡಿ ಫಾರ್ಮ್ ಹೌಸಲ್ಲಿ New York Graphic, New York Tribune ಅಂತಕ್ಕಂಥ ಎರಡು ಪತ್ರಿಕೆನವರು ಅದೇನೋ ಎಡ್ಡಿ ಫಾರ್ಮ್ಸಲ್ಲಿ people on the other side of the world ಅಂದರೆ ಪ್ರೇತಾತ್ಮಗಳನ್ನು ಆಹ್ವಾನ ಮಾಡಿ ಭೂಮಿಯಲ್ಲಿರೋರ ಜೊತೆಲಿ ಏನೋ ಮಾತುಕತೆ ಮಾಡಿಸ್ತಾರಂತೆ, ಅದು ಏನೋ ತಿಳ್ಕೊಂಡು ಬಂದು ಈ ಪೇಪರ್ ಕೊಡಪ್ಪ ಅಂತ ಹೇಳಿರ್ತಾರೆ. ಅದನ್ನು people from other side of the world ಅನ್ನೋದಕ್ಕೆ ಶೀರ್ಷಿಕೆ ಕೊಟ್ಟು ಅಲ್ಲಿ ವರದಿ ವಿಚಾರ ಏನು ನಡೆಯುತ್ತೆ ಅಲ್ಲಿ ಎಡ್ಡಿ ಫಾರ್ಮ್ ಹೌಸಲ್ಲಿ ಅಂತ ಅಂದ್ಬಿಟ್ಟು ಬಂದಿರ್ತಾರೆ. ಈ ಕಡೆ ಬ್ಲಾವಟ್ಸ್ಕಿ ಅವರಿಗೆ ಗುರುಗಳಿಂದ ಒಂದು ಆರ್ಡರ್ ಆಗುತ್ತೆ, ನೀನು ಒಂದು ಸಂಘ ಕಟ್ಟಬೇಕು ಅಂದ್ಕೊಂಡು ನಾನು ಹೇಳಿದ್ನಲ್ಲ, ಕಟ್ತೀಯಲ್ವಾ, ನಿನಗೊಬ್ಬರು ಸಹಾಯಕರು ಸಿಗ್ತಾರೆ, ಹೋಗು ಅಮೆರಿಕಾಗೆ ಅಂತ. ಇವರು ಪ್ಯಾರಿಸ್ಸು ಅಲ್ಲೆಲ್ಲ ಸುತ್ತಾಡ್ತಾ ಇರ್ತಾರೆ, ನೀನು ಹೋಗು ಅಂತ ಆರ್ಡರ್ ಮಾಡ್ತಾರೆ. ಯಾರಿಗೆ? ಬ್ಲಾವಟ್ಸ್ಕಿ ಅವ್ರಿಗೆ. ಇಂಥವ್ರು ಏನೋ ಅಂತ ಹೆಸರು ಹೇಳಲ್ಲ, ಸುಮ್ಮನೆ ಹೋಗಿ ನೋಡು, ಅಮೆರಿಕಾಗೆ ಹೋಗು ಅಂತಾರೆ. ಇವರು ಅಮೆರಿಕಾಗೆ ಇಲ್ಲಿ ಬರ್ತಾರೆ, ಅವರು ಸುತ್ತಾಡ್ತಾನೆ ಇದ್ದಾರೆ. ಈ ಒಂದು ಇದರಲ್ಲಿ ಯಾರೋ ಒಬ್ಬರು ಜರ್ನಲಿಸ್ಟ್ ಅಂತ ಇದ್ದಾರಂತೆ, ಆಲ್ಕಾಟ್ ಅಂತೆ, ಅವ್ರು ಏನೇನೋ ಮಾಡ್ತಾರಂತೆ ವಿಚಾರ ಇವ್ರಿಗೆ ಗೊತ್ತಿರುತ್ತೆ. ಯಾರಿಗೆ? ಬ್ಲಾವಟ್ಸ್ಕಿ ಅವ್ರಿಗೆ. ಆಲ್ಕಾಟ್ರಿಗೆ ಗೊತ್ತು, ಒಬ್ಬ ಜ್ಞಾನಿ ಇದ್ದಾರಂತೆ, ಗುಪ್ತ ಜ್ಞಾನಿ ಇದ್ದಾರಂತೆ, ಬ್ಲಾವಟ್ಸ್ಕಿ ಅನ್ನೋ ಅಮ್ಮ ಅಂತ ಇದ್ದಾರಂತೆ, ಇವ್ರಿಗೂ ಗೊತ್ತಿರುತ್ತೆ. ಇಬ್ಬರು ಅವ್ರು ಇವ್ರು ನೋಡಿರಲ್ಲ. ಹಾಗೆ ಅನ್ಕೊಂಡು ಅವ್ರು ಅನ್ಕೊಳ್ತಾರೆ, ಅವರು ವರದಿಗಾರರಾದರೆ ಮೋಸ್ಟ್ಲಿ ಎಡ್ಡಿ ಫಾರ್ಮ್ ಹೌಸ್ಗೆ ಬರ್ಬೋದೇನೋ ಅಂತ ಅನ್ಕೊಂಡು ಬ್ಲಾವಟ್ಸ್ಕಿ ಅವರು ಅಲ್ಲಿ ಬರ್ತಾರೆ. ಏನಕ್ಕೆ ಬರ್ತಾರೆ ಗೊತ್ತಾ? ಇದು ಪೌರ್ವಾತ್ಯ ದೇಶದಲ್ಲಿ ಆಧ್ಯಾತ್ಮಿಕತೆ ಬೆಳಿಬೇಕಾದ್ರೆ ಈ ರೀತಿ ಪ್ರೇತಾತ್ಮ ರೀತಿಯ ಅಧೀನರಾಗಿ ನಿಮ್ಮವನ್ನ ನೀವು ಅವ್ರ ಗುಲಾಮರಾಗಬೇಡಿ, ಇದು ತಪ್ಪು ಅಂತ ಹೇಳೋದಕ್ಕೆ ಬಂದಿರ್ತಾರೆ. ಯಾರು? ಬ್ಲಾವಟ್ಸ್ಕಿ ಅವರು. ಇದು ನಾನು ಬೇಕಾದರೆ ಇಲ್ಲಿ ಬರೋರು ಪ್ರೇತಗಳನ್ನ ಕರೆದಾಗ ನಿಮ್ಮ ಪಿತೃಗಳೇ ಯಾರು ಬರಲ್ಲ, ಬೇರೆ ಮೋಸ ಮಾಡಿ ನಿಮ್ಗೆ ಮೋಸ ಮಾಡ್ತಾರೆ, ಆದ್ದರಿಂದ ಇದಕ್ಕೆ ಬರಬೇಡಿ, ಮಾಡಬಾರ್ದು ಅಂತ ಹೇಳೋಕ್ಕೆ ಬ್ಲಾವಟ್ಸ್ಕಿ ಬರ್ತಾರೆ. ಇಲ್ಲಿ ಏನು ನಡೀತಿದೆ ಅಂತ ರಿಪೋರ್ಟ್ ಕೊಡೋದಕ್ಕೆ ಆಲ್ಕಾಟ್ರು ಬರ್ತಾರೆ. ಇಬ್ಬರು ವಿಚಾರ, ಒಬ್ಬರು ವರದಿ ಮಾಡೋದು, ಒಬ್ಬರು ತಡೆಯೋದು. ತಡೆಯಕ್ಕೆ ಬಂದರು ಒಂದೇ ಕಡೆ ಕೂತ್ಕೊಳ್ತಾರೆ. ಗೊತ್ತಿಲ್ಲ ಇವರು ಬ್ಲಾವಟ್ಸ್ಕಿ ಅಂತ ಗೊತ್ತಿಲ್ಲ, ನಾನು ಆಲ್ಕಾಟ್ ಅಂತ ಅವ್ರಿಗೆ ಗೊತ್ತಿಲ್ಲ. ಏನೋ ನಾನೀಗೆಲ್ಲ ಇದ್ದಾನೆ ಈ ವರದಿಗಾರ ಆಲ್ಕಾಟ್ ಅಂತ ಯಾರೋ ಇದ್ದಾರಂತೆ, ಇದನ್ನೆಲ್ಲ ಮಾಡಿ ಏನೋ ಹಾಕ್ಬಿಡ್ತಾರೆ, ಬ್ಲಾವಟ್ಸ್ಕಿ ಇದು ಹಾಕ್ತಾರೆ ಅಂತ ಸುಮ್ಮನೆ ಗೊಣಗುಟ್ಕೊಳ್ತಾ ಇದ್ದೆ. ಆ ಪಕ್ಕದಲ್ಲಿದ್ದವರು, ಇಲ್ಲಮ್ಮ ನಿನ್ನ ಅಪ್ಪಣೆ ಇಲ್ಲದೆ ನಾನು ಏನು ವರದಿ ಮಾಡಲ್ಲ ಅಂತ ಅವ್ರು ಹೇಳಿ, ನೀನು ಆಲ್ಕಾಟ್ ಅಂತ ಇಲ್ಲಿ ಕೇಳ್ತಾರೆ. ಇಬ್ಬರಿಗೂ ಹೀಗೆ ಪರಿಚಯ ಆಗಿಬಿಟ್ಟು ಅವರು ಆತ್ಮೀಯವಾಗಿ ಮಾಡ್ತಾರೆ. ಬ್ಲಾವಟ್ಸ್ಕಿ ಅವರು, ನನ್ನ ಉದ್ದೇಶ ಏನು ಗೊತ್ತಾ, ಮಾನವ ಕೋಟಿ ಉದ್ಧಾರ, ಈ ರೀತಿ ಹಿಂದೆ ಸತ್ತೋದವರ ಹಿಂದೆ ಹೋಗೋದು, ಪ್ರೇತಗಳನ್ನ ಕರೆಯೋದು ಅದು ಸರಿಯಲ್ಲ, ಅದು ತಪ್ಪಾಗತ್ತೆ, ಆಧ್ಯಾತ್ಮ ಬೆಳವಣಿಗೆ ಕುಂಠಿತವಾಗತ್ತೆ, ನಾವೊಂದು ಸಂಘ ಕಟ್ಟಬೇಕು, ಮಾನವನ ಅಧ್ಯಾತ್ಮ ಕಡೆಗೆ ಹೋಗಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಾನು ನೋಡ್ತಾ ಇದ್ದೀನಿ ಅಂದಾಗ ಅವ್ರಿಗೂ ಅದೇ ಸಮಾಜ ಸೇವೆ ಮಾಡ್ತಾ ಇದ್ದಾರೆ, ಮಾನವ ಕೋಟಿ ಉದ್ಧಾರ ಕೆಲಸ. ಹೌದು, ನೀವು ಮಾಡೋದು ಹೇಳೋದೆಲ್ಲ ಸರಿ ಇದೆ, ಆಯಿತು ನಾವಿಬ್ಬರು ಸೇರ್ಕೊಂಡು ಮಾಡೋಣ ಅಂತ ಆವಾಗಲಿಂದ ಫ್ರೆಂಡ್ಶಿಪ್ ಆಗಿರುತ್ತೆ. ಪತ್ರಿಕೋದ್ಯಮನೇ ಬಿಟ್ಟು ಬಿಡ್ತಾರೆ, ಬಿಟ್ಟರು ಥಿಯಾಸಫಿಕಲ್ ಸೊಸೈಟಿಗೆ ಹಾಕ್ತಾರೆ. ಅಷ್ಟು ಸುಲಭವಾಗಿ ಅವರು ಅಧ್ಯಾತ್ಮಕ್ಕೆ ಬರೋಕ್ಕಾಗಲ್ಲ, ಪಾಶ್ಚಿಮಾತ್ಯರು ತಾನೆ. ಆಧ್ಯಾತ್ಮಿಕತೆ, ಗುರುಗಳು ಇದೆಲ್ಲ ಅವ್ರ ತಲೆಗೆ ಹೋಗ್ತಾ ಇರಲಿಲ್ಲ. ಈ ವಿಚಾರ ಅವ್ರು ತಿಳಿಸ್ಬೇಕಾದ್ರೆ ನಮ್ಮ ಋಷಿಗಳೇ ಬರಬೇಕು. ಆವಾಗ ಏನು ಮಾಡ್ತಿದ್ರು ಬ್ಲಾವಟ್ಸ್ಕಿ ಅವರು, ತಮ್ಮ ದೇಹನ ಗುರುಗಳಿಗೆ ಕೊಟ್ಬಿಟ್ಟು ತಮ್ಮ ದೇಹದ ಮುಖಾಂತರ ಅವರಿಗೆ ಆಧ್ಯಾತ್ಮಿಕತೆ ಪರಿಚಯವನ್ನು ಮಾಡಿಸಿ ಈ ಕಡೆ ಒಲವು ಬರೋ ಹಾಗೆ ಮಾಡ್ತಾರೆ. ಹೀಗೆ ನಿಜವಾಗ್ಲೂ ಬ್ಲಾವಟ್ಸ್ಕಿ ಅವರು ಕರ್ನಲ್ ಆಲ್ಕಾಟ್ರಿಗೆ ನಿಜವಾದ ಗುರುನೇ. ಯಾಕೆಂದರೆ ಅಧ್ಯಾತ್ಮದ ಕಡೆಗೆ ತಿರುಗೋದಿಕ್ಕೆ ಮೊದಲು ಸಹಾಯ ಮಾಡಿದವರು ಬ್ಲಾವಟ್ಸ್ಕಿ ಅವರು. ಹಾಗೆ ಇವರು ಬರೀ ಐಸಿಸ್ ಅನ್ವೇಲ್ಡ್, ಇದು ಶುರುವಾದ ತಕ್ಷಣ ಐಸಿಸ್ ಅನ್ವೇಲ್ಡ್ ಸರಸ್ವತಿ ಉನ್ಮೀಲನ ಅಂತ ಗ್ರಂಥನ ಬರೀತಾ ಇರ್ತಾರೆ. ಅದು ಬರಿಬೇಕು ಅಂತ ಯೋಚನೆ ಮಾಡ್ತಾರೆ. ಅದನ್ನು ಇವ್ರ ಸಹಾಯದಿಂದ ಇವರು ಬಾಯಲ್ಲಿ ಹೇಳ್ತಾ ಇರ್ತಾರೆ, ಅವ್ರು ಬರೀತಾ ಇರ್ತಾರೆ.
ಏನೇನೋ ಹೇಳಿ ನಾನು ಬರೆಯಲ್ಲ ಅಂತ ಕೂಗಾಡ್ಬಿಡ್ತಾರೆ. ಇಲ್ಲ, ನನಗೆ ಇದು ಆಧಾರ ತೋರಿಸು, ನಾನು ಬರೀತೀನಿ ಅಂತ ಕರ್ನಲ್ ಆಲ್ಕಾಟ್ರು ಹೇಳ್ತಾರೆ. ಬ್ಲಾವಟ್ಸ್ಕಿ ಅವರು ಹೌದಾ, ನಿಂಗೆ ಹೇಳ್ಬೇಕಾ, ತಾಳು ಅಂತ ಹೇಳ್ಬಿಟ್ಟು, ನೋಡು ಅಲ್ಲಿ ರೂಮಲ್ಲಿ ಅಲ್ಲಿ ಬೀರು ಇದೆಯಲ್ಲ, ಅಲ್ಲಿ ಒಂದು ಪುಸ್ತಕ ಇದೆ ತಗೊಂಬ ಅಂತಾರೆ. ಆಯಮ್ಮ ತಗೊಂಡು ಬರ್ತಾರೆ, ಆಲ್ಕಾಟ್ರು ತಗೊಂಡ್ಬರ್ತಾರೆ. ಈ 300ನೇ ಪೇಜ್ನಲ್ಲಿ ನೋಡು ನಾನು ಹೇಳಿದ ವಿಚಾರ ಇದೆ ಅಂತ 300 ಪೇಜ್ ತೆಗಿತಾರೆ. ಇವ್ರು ಏನು ಡಿಕ್ಟೇಟ್ ಮಾಡಿದ್ರೋ ಅದೇ ಪದಗಳಲ್ಲಿರುತ್ತೆ. ಹೀಗೆ ಅವರಿಗೆಲ್ಲವೂ ಕೂಡ ಗುರುಗಳ ಸಹಾಯದಿಂದ ಪುರಾತನ ಮ್ಯೂಸಿಯಂ ಇದೆ, ಯಾವುದರಲ್ಲಿ, ಶಂಬಳದಲ್ಲಿ, ಅಲ್ಲಿಂದ ಗ್ರಂಥಗಳನ್ನು ತರಿಸ್ಕೊಂಡು ಅದರಲ್ಲಿರ್ತಕ್ಕಂಥ ವಿಚಾರಗಳನ್ನು ಇವರು ನೋಡಿ ಇವ್ರಿಗೆ ಹೇಳ್ತಾ ಇರ್ತಾರೆ. ಆ ರೀತಿ ಬರೆದಂಥ ಗ್ರಂಥ ಐಸಿಸ್ ಅನ್ವೇಲ್ಡ್. ಇದನ್ನು ಬರೆಯುವಾಗ ಇವರಿಗೆ ಅನುಮಾನ, ಏನೋ ಹೇಳ್ತಾಳಲ್ಲ, ಯಾವ ಆಧಾರ, ಗುರುಗಳಂತಾರೆ, ಯಾವ ಗುರುಗಳು ಬರ್ತಾರೆ, ಮಾನವ ಕೋಟಿ ಉದ್ಧಾರ ಆಗುತ್ತೆ ಅಂತ ಅವರಿಗೆ ಸ್ವಲ್ಪ ಅನುಮಾನ ಇದ್ದೇ ಇರುತ್ತೆ. ಯಾವಾಗ ಇವರು ಗ್ರಂಥಗಳ ಆಧಾರವನ್ನು ತೋರಿಸಿದ ಮೇಲೆ ಇವ್ರ ಮೇಲೆ ನಂಬಿಕೆ ಬರುತ್ತೆ. ಆಯಿತು, ಇವ್ರು ಏನು ಹೇಳಿದ್ರು ಬ್ಲಾವಟ್ಸ್ಗೆ ವಿರುದ್ಧವಾಗಿ ಹೇಳಲ್ಲ, ಅವ್ರು ಏನು ಹೇಳ್ತಾರೋ ನೀನೇ ನಮ್ಮ ತಾಯಿ, ತುಂಬ ಗಟ್ಟಿ ಹೆಂಗಸು ಬ್ಲಾವಟ್ಸ್ಕಿ, ಒಂದು ಕೂಗು ಹಾಕಿದ್ರೆ ನಡ್ಗೋಗ್ಬೇಕು, ಆ ಥರ ಬಹಳ ಧೈರ್ಯವಂತೆ ಬ್ಲಾವಟ್ಸ್ಕಿ ಅವರು. ಕರ್ನಲ್ ಆಲ್ಕಾಟ್ರು ಅವ್ರು ಹೇಳ್ದ ಹಾಗೆ ಎಲ್ಲ ಕೆಲಸಗಳನ್ನು ಮಾಡ್ತಾ, ನಾವು ಹೋಗೋಣ ನಮ್ಮ ಗುರುಗಳಿರೋ ಇಂಡಿಯಾಕ್ಕೆ ಅಂತೇಳಿ, ಆಯ್ತು ನಡಿ ಹೋಗೋಣ ಅಂತ ಅವ್ರ ಜೊತೆಯಲ್ಲೇ ಬರ್ತಾರೆ. ಮತ್ತು ಅಡಿಯಾರನ್ನ ಕೊಂಡ್ಕೊಳ್ತಾರೆ. ಹೀಗೆಲ್ಲ ಗುರುಗಳ ಬಗ್ಗೆ ಒಂದು ಆಧ್ಯಾತ್ಮಿಕ ಬಗ್ಗೆ ಅವ್ರಿಗೆ ಒಲವು ಮೂಡೋದಕ್ಕೆ ಗುರುಗಳ ಸಹಾಯದಿಂದ ಅವ್ರಿಗೆ ಸಹಾಯ ಮಾಡಿಕೊಡ್ತಾರೆ. ಹಾಗೆ ಇಲ್ಲಿ ಬಂದಮೇಲೆ ಇನ್ನೂ ಅನುಮಾನ ಪರಿಹಾರ ಆಗಲ್ಲ, ಇನ್ನೂ ಇದ್ದೇ ಇರುತ್ತೆ ಸ್ವಲ್ಪ ಅನುಮಾನದ ಮನುಷ್ಯ. ಯಾಕೆಂದರೆ ಸೈನ್ಸ್ ಓದಿದವ್ರಿಗೆ ಕಣ್ಣಿಗೆ ಕಂಡ್ರೇ ನಂಬೋದು. ಏನೋ ಗುರುಗಳಿದ್ದಾರೆ ಅಂತ ಹೇಳ್ತಾರಲ್ಲಪ್ಪ, ಯಮ್ಮ ಹೇಳೋದಲ್ಲಿ ಹೆಂಗೆ ನಂಬೋದು, ಏನೇನೋ ಹೇಳ್ತಾರೆ ಅಂತ ಅವತ್ತು ನಮ್ಮ ಅಡಿಯಾರ್ನಲ್ಲೇ ಬಾಗಿಲು ಹಾಕ್ಕೊಂಡು ಮಲಗಿರ್ತಾರೆ. ಬಾಗಿಲು ಹಾಕ್ಕೊಂಡು ಮಲ್ಗೋಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ಒಬ್ಬರು ಅಜಾನುಬಾಹು ರುಮಾಲ್ ಇಟ್ಕೊಂಡು, ಕಚ್ಚೆ ಪಂಚೆ ಹಾಕ್ಕೊಂಡು, ವೈಟ್ ಡ್ರೆಸ್ ಹಾಕ್ಕೊಂಡು ಬಹಳ ಧೀಮಂತ ವ್ಯಕ್ತಿ ಎದುರು ನಿಂತ್ಕೊಂಡ್ಬಿಡ್ತಾರೆ. ಇವ್ರಿಗೆ ಗಾಬರಿ ಆಗುತ್ತೆ, ನಾನೆಲ್ಲ ಬಾಗ್ಲಾಕಿ ಬಂದಲ್ಲಪ್ಪ, ಯಾರಪ್ಪ ಒಳಗೆ ಬಂದಿದ್ದು, ಬಾಗ್ಲು ಹಾಕಿದ್ನಲ್ವ, ಹ್ಞೂ ಹಾಕಿದ್ದೀನಿ, ಮತ್ತು ಇವ್ರು ಯಾರು ಬಂದರು? ಅವ್ರು ನೋಡ್ತಾ ನೋಡ್ತಾ ತಮ್ಮನ್ನೇ ಮರೆತು ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಆಮೇಲೆ ಎಲ್ಲ ಆತ್ಮೀಯವಾಗಿ ಚರ್ಚೆ ಮಾಡ್ತಾರೆ. ಆದರೂ ಒಳಗಡೆ ಅನುಮಾನ, ಇವರೇನು ನಿಜಾನಾ ಇಲ್ಲ ಕನಸ, ಇವರೇನು ನಾನು ಕನಸಲ್ಲಿ ನೋಡ್ತಾ ಇದ್ದು, ನಾನು ಮಲ್ಗಕ್ಕೆ ತಾನೇ ಹೋಗಿದ್ದು, ಏ ಕನಸಲ್ಲಿ ಬಂದಿರ್ಬೋದು, ಇದೇನಾದರೂ ನಿಜ ಆಗಿದ್ದರೆ ನನಗೆ ಗುರುತಿರೋ ಹಾಗೆ ಏನಾದರೂ ಭೌತಿಕ ವಸ್ತುನ ಅಲ್ಲಿಟ್ಟು ಹೋಗಲಿ ಅಂತ ಅನ್ಕೊಂಡು, ಓಹೋ ಆಗ ಆಯ್ತು ಅಂದ್ಬಿಟ್ಟು ಆ ರುಮಾಲನ್ನು ತೆಗೆದು ಟೇಬಲ್ ಮೇಲೆ ಇಟ್ಟು ಅವ್ರು ಅದೃಶ್ಯರಾಗ್ತಾರೆ. ಆಮೇಲೆ ಅವ್ರು ಹೋದ್ಮೇಲೆ ನೋಡ್ತಾರೆ, ರುಮಾಲ್ ಇರುತ್ತೆ, ಭೌತಿಕವಾಗಿದೆಯಲ್ಲ ಆ ವಸ್ತುವನ್ನು ಈಗಲೂ ಕೂಡ ನಾವು ನೋಡ್ಬೋದು. ಆಲ್ಕಾಟ್ರಿಗೆ ಗುರುಗಳ ದರ್ಶನ ಕೊಟ್ಟು ಅವರ ಬಂದಿದ್ದಕ್ಕೆ ಸಾಕ್ಷೀಭೂತವಾಗಿ ಒಂದು ಆಧಾರ ಕೊಟ್ಟು ಹೋಗಿದ್ದಾರೆ. ರುಮಾಲು ಈಗಲೂ ಕೂಡ ಮ್ಯೂಸಿಯಂನಲ್ಲಿ ಇದೆ. ಅಂದರೆ ಈಗೆಲ್ಲ ಯಾವಾಗ ನಾನು ಹೇಳ್ತಿರೋದು 1880 83, 1883 ಅಂದ್ರೆ ಎಷ್ಟು ವರ್ಷ ಆಯಿತು, ಅಷ್ಟು ಹಳೇದು. ಎಲ್ಲ ಈಗ ಫೋನ್ ಮುಟ್ಟಕ್ಕೆ ಬಿಡಲ್ಲ, ಒಂದು ಬಾಕ್ಸಲ್ಲಿ ಇಟ್ಟಿದ್ದಾರೆ. ಆ ರೀತಿ ಗುರುಗಳು ಅವ್ರಿಗೆ ದರ್ಶನ ಕೊಟ್ಟು ಆಮೇಲೆ ಪೂರ್ಣವಾಗಿ ಥಿಯಾಸಫಿಕಲ್ ಸೊಸೈಟಿಗೆ ಅರ್ಪಣೆ ಮಾಡಿಕೊಂಡು, ಗುರುಗಳು ಕಂಡ್ರೆ ನಿಜವಾದ ಸತ್ಯ ತಿಳ್ಕೊಂಡ್ರೆ, ನಾವುಗಳೆಲ್ಲ ಅಷ್ಟೇ, ನಿಜವಾದ ಸತ್ಯ ತಿಳ್ಕೊಂಡ್ರೆ ನಾವು ಈಗಿರುವಾಗಿರೋದೇ ಇಲ್ಲ, ಪೂರ್ಣವಾಗಿ ಅರ್ಪಣೆ ಮಾಡ್ಕೊಂಡ್ಬಿಡ್ತೀವಿ. ಹಾಗೆ ತಮ್ಮ ಜೀವನವನ್ನು, ತನು ಮನ ಧನವನ್ನು ಅವರೆಲ್ಲವನ್ನ ಸೊಸೈಟಿಗಾಗಿ ಅರ್ಪಣೆ ಮಾಡಿಕೊಂಡು ಈ 150 ವರ್ಷಗಳಾಗ್ತಾ ಬರುತ್ತೆ. 149 ಮುಗಿದು 150ನೇ ವರ್ಷದಲ್ಲಿ ಥಿಯಾಸಫಿಕಲ್ ಸೊಸೈಟಿಗೆ ಸ್ಥಾಪನೆ ಕಾರಣಕರ್ತರಂತ ಕರ್ನಲ್ ಆಲ್ಕಾಟ್ರು ದೇಹವನ್ನು ಬಿಟ್ಟು 1907ರಲ್ಲಿ ಅವರು ದೈವಾಧೀನರಾದರು. ಆದರೂ ಕೂಡ ಅವರ ಸ್ಪಿರಿಟ್, ಅವರ ವರ್ಚಸ್ಸು ನಮ್ಮ ಮೇಲೆ ಇನ್ನೂ ಪ್ರಭಾವ ಬೀರುತ್ತೆ. ಆ ರೀತಿ ನಾವು ಕೂಡ ಥಿಯಾಸಫಿಕಲ್ ಸೊಸೈಟಿಗಾಗಿ ಅರ್ಪಣೆ ಮಾಡ್ಕೊಳ್ಳೋಣ. ಆ ಗುರುಗಳ ಕರುಣೆಗೆ ನಾವು ಪಾತ್ರರಾಗೋಣ. ಈ ಸೊಸೈಟಿಯನ್ನು ಉದ್ಧಾರ ಮಾಡಿದ್ರೆ ಇಡೀ ಮಾನವಕೋಟಿ ಉದ್ಧಾರ ಮಾಡ್ತಾ ಇರ್ತಕ್ಕಂಥ ಮಹಾತ್ಮರಿಗೆ ನಾವು ಏನೋ ಒಂದು ಸ್ವಲ್ಪ ನಮ್ಮ ಅಳಿಲು ಸೇವೆ ಅಂತ ಮಾಡುವಂಥ ಪುಣ್ಯ ನಮಗೆ ಲಭಿಸುತ್ತೆ ಅಂತ ಹೇಳ್ತಾ ನನ್ನ ಸಮಯ ಮುಗೀತು. ಹಾಗೆ ಕರ್ನಲ್ ಆಲ್ಕಾಟ್ರು ಎಂಥ ಧೀಮಂತ ವ್ಯಕ್ತಿ, ಎಂಥ ಒಂದು ಕರುಣಾಮಯಿ ಅನ್ನೋ ವಿಚಾರವನ್ನು ಸೂಕ್ಷ್ಮವಾಗಿ ಕೆಲವು ವಿಚಾರಗಳನ್ನು ಮುಂದೆ ಮಂಡಿಸೋದಕ್ಕೆ ಅವಕಾಶ ಮಾಡಿಕೊಟ್ರು.